Question number one, ಪವಿತ್ರಾಳಿಗೆ ನರೇಶ ಎಷ್ಟು ವರ್ಷದಿಂದ ಅವನ ಕಂಬವನ್ನು ನಿಗುರಿಸಿ ಪವಿತ್ರಾಳಿಗೆ ಇಕ್ಕುತ್ತಿದ್ದ? ಏನಪ್ಪ ಇದಕ್ಕೆ ಆನ್ಸರು? ಇದಕ್ಕೆ ಸರಿಯಾದ ಉತ್ತರ, ಸುಮಾರು ಹತ್ತು ವರ್ಷದಿಂದ ಕದ್ದು ಮುಚ್ಚಿ ಕಂಬವನ್ನು ನಿಗ್ಗಿಸಿ ನೀರನ್ನು ಅವಳ ಮೇಲೆ ಚೆಲ್ಲುತ್ತಿದ್ದ. ಕ್ವೆಶನ್ ನಂಬರ್ ಟು, ಪವಿತ್ರಾಳಿಗೆ ಏಕೆ ನರೇಶನ ಕಂಬದ ಮೇಲೆ ಕಣ್ಣು ಬಿತ್ತು? ಇವಳಿಗೆ ಅವಳ ಗಂಡ ಕಂಬ ನಿಗುರಿಸಿ ನುಗ್ಗಿಸುತ್ತಿರಲಿಲ್ವಾ ಅನ್ನೋದು ಕ್ವಶನ್ನು. ಇದಕ್ಕೆ ಸರಿಯಾದ ಉತ್ತರ, ಅವಳಿಗೆ ಅವಳ ಗಂಡ ಚೆನ್ನಾಗಿಯೇ ಕಂಬವನ್ನು ಹಾಕಿ ನೀರು ಬಗೆಯುತ್ತಿದ್ದ. ಆದರೆ ಅವಳಿಗೆ ಕೈ ತುಂಬ ಹಣ ಬೇಕಿತ್ತು, ಅದಕ್ಕೆ ಗಂಡ ಬೇಡವಾದ. ಸ್ನೇಹಿತರೆ, ಇನ್ನು ಮೂರನೆಯ ಪ್ರಶ್ನೆ, ಪವಿತ್ರಾಳಿಗೆ ಎಲ್ಲಿ ಮತ್ತು ಹೇಗೆ ಕರೆಸಿಕೊಂಡು ಇಕ್ಕಿಸಿಕೊಳ್ಳುತ್ತಿದ್ದಳು ಹಾಗೂ ನರೇಶ ಹೇಗೆ ಪರಿಚಯವಾದ ಅವಳಿಗೆ? ಇದು ಎಲ್ಲರಿಗೂ ಕಾಡ ಅಂತ ಪ್ರಶ್ನೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ, ಪವಿತ್ರ ತೆಲುಗಿನ ಒಂದು ಚಿತ್ರದಲ್ಲಿ ನಟನೆ ಮಾಡಬೇಕಾದ್ರೆ ಅವಳಿಗೆ ನರೇಶ ಎಂಬ ದೊಡ್ಡ ಎಮ್ಮೆಯ ಸಹವಾಸ ಆಯಿತು. ಸ್ನೇಹಿತರೆ, ಇನ್ನು ನಾಲ್ಕನೆಯ ಪ್ರಶ್ನೆ, ಪವಿತ್ರಾಳ ತೋಟದಲ್ಲಿ ಆಕರ್ಷಿತವಾದ ಹಣ್ಣು ಯಾವುದು ಮತ್ತು ಅದನ್ನು ನರೇಶ ಯಾವ ರೀತಿ ಸೀಪಿದ್ದಾನೆ ಅನ್ನೋದು ಪ್ರಶ್ನೆ. ಇದಕ್ಕೆ ಉತ್ತರ, ಅವಳ ತೋಟದಲ್ಲಿ ಆಕರ್ಷಿತವಾದ ಹಣ್ಣು ಅವಳ ಟೊಮ್ಯಾಟೊ ಮತ್ತು ದ್ರಾಕ್ಷಿಗಳು ಹಾಗೂ ಅವಳ ಹಿಂದೆ ಊದಿಕೊಂಡಿರುವ ದಿಬ್ಬ. ಎಲ್ರಿಗೂ ಗೊತ್ತಿರೋ ವಿಚಾರನೇ ಅಲ್ವಾ ಅದು? ಇನ್ನು ಐದನೆಯ ಪ್ರಶ್ನೆ, ಪವಿತ್ರ ಈಗ ಹೇಗಿದ್ದಾಳೆ ಹಾಗೂ ಯಾವ ಊರಿನಲ್ಲಿ ಇದ್ದಾಳೆ? ಇದಕ್ಕೆ ಸರಿಯಾದ ಉತ್ತರ, ಈಗ ಅವಳು ಆಂಧ್ರ ಪ್ರದೇಶದಲ್ಲಿ ಇದ್ದಾಳೆ. ಅವಳು ನರೇಶನ ಜೊತೆಯಲ್ಲಿ ಇದ್ದಾಳೆ. ಪ್ರಶ್ನೆ ಸಂಖ್ಯೆ ಏಳು, ಪವಿತ್ರಾಳ ವಯಸ್ಸು ಎಷ್ಟು ಹಾಗೂ ಇದುವರೆಗೂ ಎಷ್ಟು ಜನರ ಜೊತೆಯಲ್ಲಿ ಅವಳ ಬಾವಿಯನ್ನು ತೋಡಿಸಿಕೊಂಡಿದ್ದಾಳೆ? ಇದಕ್ಕೆ ಸರಿಯಾದ ಉತ್ತರ, ಈಗ ಅವಳಿಗೆ ನಲವತ್ತ್ಮೂರು ವರ್ಷ ವಯಸ್ಸು. ಇದುವರೆಗೂ ಅವಳಿಗೆ ನಾಲ್ಕು ಜನರು ದೊಡ್ಡ ಎಮ್ಮೆಗಳೇ ಗುದ್ದಿ ತುಪ್ಪ ತೆಗೆದಿದ್ದಾರೆ ಎನ್ನುತ್ತಾರೆ ಜನರು. ಪ್ರಶ್ನೆ ಸಂಖ್ಯೆ ಎಂಟು, ಇಂಥ ದೊಡ್ಡ ಹಸುವಿನಲ್ಲಿ ಎಷ್ಟು ಹಾಲು ಇರುತ್ತೆ ಮತ್ತೆ ಅದನ್ನು ಯಾರು ಚೆನ್ನಾಗಿ ಹಿಚುಕಿ ಹಾಲನ್ನು ಕುಡಿದಿದ್ದಾರೆ? ಇಂಥ ದೊಡ್ಡ ಹಸು ಹಾಲು ಕುಡಿಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಇದಕ್ಕೆ ಸರಿಯಾದ ಉತ್ತರ, ಅವಳ ಎರಡು ದಪ್ಪನೆಯ ಪಾತ್ರೆಯಲ್ಲಿ ಸುಮಾರು ಎರಡು ಲೀಟ್ರು ಹಾಲು ಇರುತ್ತೆ ಅಂದ್ಕೊಂಡಿದ್ದೀವಿ. ಹಾಗೂ ಇದನ್ನು ನರೇಶ ಚೆನ್ನಾಗಿ ಹಿಚುಕಿ ಕುಡಿದು ಮಜಾ ಮಾಡಿದ್ದಾನೆ ಎನ್ಬೋದು.